ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಿನ ಕುಂಭರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಯಾವ ಗ್ರಹಗಳು ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಸೂರ್ಯ ಜೂನ್ ಹದಿನೈದನೇ ತಾರೀಕಿನಿಂದ ಮಿಥುನ ರಾಶಿಯಲ್ಲಿ ಸಂಚಾರ, ಕುಜ ಜೂನ್ ಏಳನೇ ತಾರೀಕಿನಿಂದ ಸಿಂಹ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಶುಕ್ರ ಮೇಷರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ರಾಹು ಕುಂಭ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಶನಿ ಮೀನರಾಶಿಯಲ್ಲಿ ಸಂಚಾರ, ಬುಧ ಈ ತಿಂಗಳಿನಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ವಿಡಿಯೋನ ಕೊನೆಯ ತನಕ ನೋಡಿ, ಸ್ಕಿಪ್ ಮಾಡದೆ ಕೊನೆಯಲ್ಲಿ ಹೇಳ್ತಕ್ಕಂತಹ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ಪರಿಹಾರ ಅಂತ ಹೇಳಿದ ತಕ್ಷಣ ಸಾಕಷ್ಟು ಜನಕ್ಕೆ ಏನಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ, ಒಂದು ಉಂಗುರ ಹಾಕ್ಕೊಂಡ್ಬಿಟ್ರೆ ಅಥವಾ ದೊಡ್ಡದಾಗಿ ಒಂದು ಹೋಮ ಮಾಡಿಸ್ಬಿಟ್ರೆ ಸರಿ ಹೋಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ದಶಾಭುಕ್ತಿಗೆ ತಕ್ಕಂತೆ ಸಾಕಷ್ಟು ಸಾವಿರಾರು ಗಟ್ಟಲೆ ಚಿಕ್ಕ ಚಿಕ್ಕ ಪರಿಹಾರಗಳಿದ್ದಾವೆ, ಅದನ್ನೆಲ್ಲ ಬಿಡ್ತಾ ಇದ್ದಾರೆ. ಯಾಕೆಂದರೆ ಈಗ ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗಬೇಕು, ಸಾಯಂಕಾಲ ಬರಬೇಕು, ನಮ್ಗೆ ಮಂತ್ರ ಹೇಳ್ಕೊಳಕ್ಕಾಗಲ್ಲ, ಪೋ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಒಂದು ಉಂಗುರ ಇದ್ದರೆ ಹೇಳ್ಬಿಡಿ ಅಂತ ಹೇಳ್ತಾರೆ. ಸಿ, ಉಂಗುರ ಹಾಕೊಂಡ ತಕ್ಷಣ ನಿಮ್ಮ ಕರ್ಮ ಕಡಿಮೆ ಆಗುತ್ತೆ, ಇದು ನೀವು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೀರಾ. ಮಂತ್ರಕ್ಕಿರೋ ಶಕ್ತಿ, ಮಂತ್ರಗಳನ್ನು ಒಂದು ಮಂತ್ರ ಒಂದು ಪಠನೆ ಮಾಡ್ಕೊಳೋದ್ರಿಂದ, ಮಂತ್ರವನ್ನು ಅಧ್ಯಯನ ಮಾಡೋದ್ರಿಂದ ಅದರಲ್ಲಿರ್ತಕ್ಕಂತಹ ಶಕ್ತಿ ಬೇರೆ ಯಾವುದರಲ್ಲೂ ಇಲ್ಲ. ಇದನ್ನು ಎಷ್ಟು ಜನ ಅರ್ಥ ಮಾಡ್ಕೊಳ್ತಾರೋ ಅಷ್ಟು ನಿಮಗೆ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಿನಲ್ಲಿ ಕುಂಭ ರಾಶಿಯವರಿಗೆ ಯಾವ ಗ್ರಹಗಳು ಅನುಕೂಲಕರವಾಗಿದ್ದಾವೆ ಅಂತ ನೋಡೋದಾದರೆ, ಗುರು ಮತ್ತು ಬುಧ ಸಂಪೂರ್ಣವಾಗಿ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಪಂಚಮ ಭಾವದಲ್ಲಿ ಗುರುವಿನ ಸಂಚಾರ, ಗುರುವಿನ ಜೊತೆ ಬುಧ ಇರತಕ್ಕಂಥದ್ದು ಹಣಕಾಸಿನ ವಿಚಾರದಲ್ಲಿ ನಿಮಗೆ ತುಂಬ ಸಾಕಷ್ಟು ಬದಲಾವಣೆಗಳನ್ನು ಈ ತಿಂಗಳು ನೀವು ನೋಡ್ತಾ ಹೋಗ್ತೀರಾ. ಅಂದರೆ ನಿಮ್ಮ ಕ್ರಿಯೇಟಿವ್ ಥಾಟ್ಸ್ ಆಗಿರ್ಬೋದು, ನೀವು ಆಲೋಚನೆ ಮಾಡ್ತಕ್ಕಂತಹ ವಿಧಾನ ಆಗಿರ್ಬೋದು, ಮತ್ತು ನಿಮ್ಮ ಒಂದು ಪ್ರೀತಿ ಒಂದು ವಿಚಾರದಲ್ಲಾಗಿರ್ಬೋದು, ಎಲ್ಲ ಒಂದು ವಿಚಾರದಲ್ಲೂ ಕೂಡ ನಿಮಗೆ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಹೊಸ ಸ್ನೇಹಿತರ ಜೊತೆ ಬಾಂಧವ್ಯ ಬೆಳೀತಕ್ಕಂಥದ್ದು, ಮತ್ತು ಆಮೇಲೆ ನಿಮ್ಮ ಒಂದು ಆಲೋಚನೆ ವಿಧಾನ ತುಂಬ ಚೆನ್ನಾಗಿರುತ್ತೆ, ತುಂಬ ಶಾರ್ಪಾಗಿರುತ್ತೆ, ಶಾರ್ಪ್ ಮೈಂಡು ಅಂತ ಕರಿತೀವಲ್ವಾ. ಸೊ ಆ ಥರ ನಿಮಗೆ ಸಡನ್ನಾಗಿ ಒಂದು ಥಾಟ್ ಬರ್ತಕ್ಕಂಥದ್ದು, ಆ ಥಾಟಲ್ಲಿ ನೀವು ಹೋಗಿಬಿಟ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಈ ಥರ ಶುಭ ಫಲಿತಾಂಶಗಳು ಜಾಸ್ತಿ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಈ ತಿಂಗಳಿನಲ್ಲಿ ಚೆನ್ನಾಗಿದೆ, ಅನುಕೂಲಕರವಾಗಿರ್ತಕ್ಕಂತಹ ಸ್ಥಿತಿ ಸ್ವಲ್ಪ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಸಂತಾನದಿಂದ ನಿಮಗೆ ಒಳ್ಳೆಯ ಹೆಸರು ಬರ್ತಕ್ಕಂಥದ್ದು, ಸಂತಾನದಿಂದ ನಿಮಗೆ ಒಂದು ಸ್ವಲ್ಪ ಸ ಮಾನಸಿಕವಾಗಿ ಸಂತೋಷಗಳನ್ನು ಅನುಭವಿಸ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ.
ಮತ್ತು ನೀವು ಮಾಡ್ತಕ್ಕಂತಹ ಬಿಸ್ನೆಸ್ ಆಗಿರ್ಬೋದು ಅಥವಾ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಒಳ್ಳೆ ಚೆನ್ನಾಗಿ ನಿಮ್ಮ ಟ್ಯಾಲೆಂಟ್ನ ತೋರಿಸ್ತಾ ಹೋಗ್ತೀರಾ. ನಾಲ್ಕು ಜನ ನಿಮ್ಮನ್ನು ಗುರುತಿಸ್ಪಡ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ರೆಕಗ್ನೈಸೇಷನ್ ಮಾಡ್ತಾರೆ. ಸೊ ತುಂಬ ಟ್ಯಾಲೆಂಟ್ ಇದ್ದಾನೆ ಹುಡುಗ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳ್ತಕ್ಕಂತಹ ಒಂದು ಮಾತುಗಳು ನಿಮಗೆ ಕೇಳ್ತಾ ಹೋಗುತ್ತೆ ಈ ಒಂದು ತಿಂಗಳಿನಲ್ಲಿ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ರಾಹು ಜನ್ಮರಾಶಿಯಲ್ಲಿ ಇರ್ತಕ್ಕಂಥದ್ದು, ಸಪ್ತಮ ಭಾವದಲ್ಲಿ ಕೇತು ಮತ್ತು ಕುಜ ಬರ್ತಾ ಇರ್ತಕ್ಕಂಥದ್ದು, ನಿಮ್ಮ ಹೆಂಡತಿ ಅಥವಾ ಗಂಡನಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆಗಳು, ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಚಿಕ್ಕದಾಗಿ ಒಂದು ನೋವು ಆಗ್ತಕ್ಕಂಥದ್ದು, ಗಂಡ ಹೆಂಡತಿಯರ ಮಧ್ಯೆ ಪರಸ್ಪರ ಮನಸ್ತಾಪಕ್ಕೆ ಗುರಿ ಆಗುವ ಸಾಧ್ಯತೆಗಳು, ಈ ಥರ ಸಿಚುಯೇಷನ್, ಇದರಿಂದ ಮೆಂಟಲಿ ಅಪ್ಸೆಟ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ಗಂಡ ಹೆಂಡತಿಯರು ಜ ಜಾಗೃತಿಯಾಗಿರಬೇಕು. ಮೂರನೇ ವ್ಯಕ್ತಿ ಪ್ರವೇಶ ಆಗಬಾರ್ದು, ಮ ಆಗದೇ ಇರೋ ಥರ ನೋಡ್ಕೋಬೇಕಾಗುತ್ತೆ. ನಿಮ್ಮ ಹೆಂಡತಿ ಮನೆಯವರು ಅಂದರೆ ನಿಮ್ಮ ಹೆಂಡತಿಯ ಅಕ್ಕ, ತಮ್ಮ, ಅಣ್ಣ ಅವರ ಒಂದು ಇನ್ವಾಲ್ವ್ಮೆಂಟ್ ಈ ತಿಂಗಳಿನಲ್ಲಿ ಜಾಸ್ತಿ ಕಾಣ್ತಾ ಇರುತ್ತೆ ನಿಮ್ಮ ದಾಂಪತ್ಯ ಸುಖದಲ್ಲಿ. ಅಥವಾ ಗಂಡ ಅಥವಾ ಹೆಣ್ಮಕ್ಳಾಗಿದ್ದರೆ ಗಂಡನ ಅಕ್ಕ, ತಂಗಿ ಅವರ ಒಂದು ಇನ್ವಾಲ್ವ್ಮೆಂಟ್ ಪದೇ ಪದೇ ನಿಮ್ಮ ಮಧ್ಯೆ ಬರ್ತಾ ಇರ್ತಾರೆ. ಸೊ ಈ ಥರ ನಿಮಗೆ ಕೋಪ ಬರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ದ್ವಿತೀಯ ಸ್ಥಾನದಲ್ಲಿ ಶನಿಯ ಒಂದು ಸಂಚಾರ ಏನಿದೆ, ಕುಟುಂಬದಲ್ಲೇ ಏನಾದರೂ ಒಂದು ನೋವಾಗುವ ಸಾಧ್ಯತೆಗಳು ನಿಮಗೆ ಕುಂಭರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ ಈ ತಿಂಗಳಿನಲ್ಲಿ ಅಂತಲೇ ಹೇಳ್ಬೋದು. ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಿಮಗೆ ವಿಜಯ ಕೂಡ ಒಂದು ಸಿಗ್ತಾ ಹೋಗುತ್ತೆ. ವಿದ್ಯಾರ್ಥಿಗಳು ಕೂಡ ಕಾಲೇಜಿನಲ್ಲಿ ಒಳ್ಳೆಯ ಸೀಟ್ ಸಿಗ್ತಕ್ಕಂಥದ್ದು, ಒಳ್ಳೆಯ ಕಾಲೇಜಿನಲ್ಲಿ ಸೀಟ್ ಸಿಗ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು ಈ ತಿಂಗ್ ಈ ತಿಂಗಳಿನಲ್ಲಿ. ಒಟ್ಟಿನಲ್ಲಿ ಕುಂಭರಾಶಿಯವರಿಗೆ ಗಂಡ ಹೆಂಡತಿರ ಮಧ್ಯೆ ಜಾಗ್ರತೆ, ಅವರ ಆರೋಗ್ಯದಲ್ಲಿ ಜಾಗ್ರತೆ, ಕುಟುಂಬದಲ್ಲಿ ಜಾಗೃತಿಯಾಗಿರಬೇಕಾಗಿರೋ ಪರಿಸ್ಥಿತಿ. ಆದರೆ ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ನೀವು ಮಾಡ್ತಕ್ಕಂತಹ ವ್ಯಾಪಾರ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಅಷ್ಟೊಂದು ತೊಂದರೆಗಳೇನು ನಿಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ ಅಂತಲೇ ಹೇಳ್ಬೋದು. ಆದರೂ ಕೂಡ ನಿಮ್ಮ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ದಶಾಭುಕ್ತಿ ಸಾಕಷ್ಟು ವಿಷಯಗಳನ್ನು ನಿಮಗೆ ತಿಳಿಸ್ತಾ ಹೋಗುತ್ತೆ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ನಿಮ್ಮ date of birth timings compulsory ಇರಬೇಕು. ಅದಿದ್ರೇ ನಿಮಗೆ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ, ಏನು ಪರಿಹಾರ ಮಾಡ್ಕೋಬೇಕು ಅಂತ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಮತ್ತು ಆಮೇಲೆ ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಬಹುದು. ನೋಡಿ, ನಿಮ್ಮ ಪ್ರಾಬ್ಲಮ್ಸ್ನ ನನ್ನ ಹತ್ರ ಹೇಳ್ಕೋಬಾರ್ದು. ಯಾಕೆಂದರೆ ಜ್ಯೋತಿಷಿಗಳ ಹತ್ರ ನೀವೇ ನಿಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೊಂಬಿಟ್ರೆ ಅಲ್ಲಿ ಜ್ಯೋತಿಷ್ಯ ಅಂದ ಅಂತ ಅನ್ಸ್ಕೊಳೋದಿಲ್ವಲ್ಲ, ಅದನ್ನು ನಾವು ಜ್ಯೋತಿಷ್ಯ ಅಂತ ನಾವು ಕರೆಯೋದಿಲ್ಲ. ನಿಮ್ಮ ಜಾತಕ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ತೊಗೊಂಡ್ಬಿಟ್ಟು ನಾವು ನೋಡಬೇಕು ಏನು ಪ್ರಾಬ್ಲಮ್ ಆಗ್ತಾ ಇದೆ, ಇವರು ಯಾವ ವಿಷಯದಲ್ಲಿ ನೋವು ಪಡ್ತಾ ಇದ್ದಾರೆ, ಯಾವ ಪರಿಹಾರ ಕೊಟ್ಟರೆ ಇವರಿಗೆ ಸ್ವಲ್ಪ ಅನುಕೂಲಕರವಾಗುತ್ತೆ ಅಂತಕ್ಕಂತಹ ಒಂದು ಭಾವನೆ ನಮ್ಮಲ್ಲಿ ಬರ್ತಾ ಹೋಗುತ್ತೆ. ಆವಾಗ ನಮಗೆ ಆ ಪರಿಹಾರ ಮಾಡ್ಕೊಳೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಅದು ಬಿಟ್ಟು ನೀವೇ ಪರಿ ಪ್ರಾಬ್ಲಮ್ಸ್ನ ಹೇಳ್ಕೊಂಬಿಟ್ರೆ ಸಿ ಅದಕ್ಕೆ ಅರ್ಥ ಅನ್ನೋದು ಇರೋದಿಲ್ಲ. ಸೊ ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾರಾದರೂ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇರೋರು ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನೋಡ್ರಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜಂಪ್ ಸ್ಟೋನ್ ನಾನು ಪ್ರಿಫರ್ ಮಾಡಲ್ಲ, ಜಂಪ್ ಸ್ಟೋನ್ ನಾನು ನಂಬೋದಿಲ್ಲ. ಮತ್ತು ಆಮೇಲೆ ದೊಡ್ಡ ಹೋಮ, ದೊಡ್ಡ ದೊಡ್ಡದಾಗಿ ಹೋಮ ಇವೆಲ್ಲ ಇರೋದಿಲ್ಲ ನನ್ನ ಹತ್ರ. ನೀವೇ ಕಷ್ಟಪಟ್ಬಿಟ್ಟು ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು. ಅದಕ್ಕಿರೋ ಶಕ್ತಿ ನಿಮಗೆ ಇನ್ನೂ ಅರ್ಥ ಆಗಿಲ್ಲ. ಯಾಕೆಂದರೆ ತುಂಬ ಜನ ನಾವು ನಾನ್ ವೆಜ್ ತಿಂತೀವಿ ರೀ, ಮಂತ್ರ ಹೇಳ್ಕೊಬೇಕಾದ್ರೆ ಹೆಂಗೆ ಮಾಡೋದು ಅಂತ ಕೇಳ್ತಾರೆ. ಏನಂತ ಹೇಳೋದಕ್ಕಾಗುತ್ತೆ ಅಂಥವ್ರಿಗೆ. ಸೊ ನಮಗೆ ಕಷ್ಟ ಇದ್ದಾಗ ಎಲ್ಲ ಬಿಡಬೇಕು, ಸ್ವಲ್ಪ ದಿನ ಎಲ್ಲ ತ್ಯಾಗ ಮಾಡಬೇಕು.
ಸೊ ಅದನ್ನು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಬಟ್ ಜನಗಳು ಅರ್ಥ ಮಾಡ್ಕೊಳೋದಿಲ್ಲ. ಆ ಕರ್ಮ ಆ ಥರ ಮಾಡಿಸುತ್ತೆ ಅವ್ರಿಗೆ. ಆ ಕರ್ಮ ಇದ್ದಾಗ ನಮಗೆ ಒಳ್ಳೆಯ ಫಲಿತಾಂಶಗಳನ್ನು, ಒಳ್ಳೆಯ ಪರಿಹಾರಗಳನ್ನು, ಸಾರಿ ಫಲಿತಾಂಶಗಳಲ್ಲ, ಪರಿಹಾರಗಳನ್ನು ಮಾಡ್ಕೊಳೋದಕ್ಕೂ ನಮಗೆ ಅವಕಾಶ ಮಾಡಿಕೊಡಲ್ಲ. ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ ಡೈರ ಒಳ್ಳೆಯ ಡಾಕ್ಟ್ರ್ ಕೂಡ ಸಿಗೋದಿಲ್ಲ. ಸೊ ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಈ ಕುಂಭರಾಶಿ ತಿಂಗಳಲ್ಲಿ ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ ಪಾರಾಯಣ, ಸುಬ್ರಹ್ಮಣ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ, ಪ್ರತಿನಿತ್ಯ ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು. ಆಮೇಲೆ ಈ ಒಂದು ತೊಗರಿಬೇಳೆ ಮತ್ತು ಹುರುಳಿಕಾಳು ಮತ್ತು ಕರಿ ಉದ್ದಿನ ಬೇಳೆನ ನೆನೆ ಹಾಕಿ ಸಾಯಂಕಾಲ ಬೆಳಗ್ಗೆ ಎದ್ದ ತಕ್ಷಣ ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿ ಹಸು ಹಸ್ಕೊಂಡಿರ್ತಾವೆ ನೋಡಿ ಹಸುಗಳು, ಎತ್ತುಗಳು, ಅಂಥವ್ರಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ. ಒಂದು ವಾರ ಹಂಗೆ ಮಾಡಿ, ಒಂಬತ್ತು ದಿನ ಹಂಗೆ ಮಾಡ್ತಾ ಹೋಗಿ. ಸುಬ್ರಹ್ಮಣ್ಯನ ಬಿಡಬೇಡಿ, ಲಕ್ಷ್ಮೀ ನರಸಿಂಹಸ್ವಾಮಿನ ಬಿಡಬೇಡಿ. ಸಾಧ್ಯ ಆದರೆ ಶ್ರೀರಾಮನ ದೇವಸ್ಥಾನಕ್ಕೆ ಯಾವಾಗಲಾದರೂ ಸ್ವಲ್ಪ ಭೇಟಿ ಮಾಡ್ತಾಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.